ನಮಸ್ಕಾರ, ನಾನು ನಾಗೇಂದ್ರ, KSOU MA Kannada 4ನೇ ಸೆಮಿಸ್ಟರ್, ಪತ್ರಿಕೆ 6 ನಿಬಂಧ ಬರವಣಿಗೆ. ಈ ಪತ್ರಿಕೆಯ ಬಗ್ಗೆ ಕೆಲವು ಮಾಹಿತಿಗಳನ್ನು ನಿಮ್ಮೊಡನೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಿಬಂಧ ಬರವಣಿಗೆ ಪತ್ರಿಕೆ ಬಗ್ಗೆ ಹೇಳೋದಕ್ಕೆ ಮೊದಲು 4ನೇ ಸೆಮಿಸ್ಟರ್ನಲ್ಲಿ ಯಾವ್ಯಾವ ಪತ್ರಿಕೆಗಳಿದೆ ಅಂತ ನೋಡೋಣ. ಒಟ್ಟು 4ನೇ ಸೆಮಿಸ್ಟರ್ಗೆ ನಾವು 550 ಅಂಕಗಳಿಗೆ ಪರೀಕ್ಷೆಯನ್ನು ಬರೀಬೇಕಾಗತ್ತೆ. ಅದರಲ್ಲಿ ಕಡ್ಡಾಯ ಪತ್ರಿಕೆಗಳು 3: ಪತ್ರಿಕೆ 1, ಪತ್ರಿಕೆ 2, ಪತ್ರಿಕೆ 3. ಪತ್ರಿಕೆ 1 ಪ್ರಾಚೀನ ಕನ್ನಡ ಸಾಹಿತ್ಯ, ಪಠ್ಯ ವಿಕ್ರಮಾರ್ಜುನ ವಿಜಯಂ. ಪತ್ರಿಕೆ 2 ತೌಲನಿಕ ಸಾಹಿತ್ಯ ತತ್ವಗಳು. ಪತ್ರಿಕೆ 3 ಶಾಸನಗಳ ಅಧ್ಯಯನ. ಈ 3 ಪತ್ರಿಕೆಗಳು ಹಾರ್ಡ್ ಕೋರ್ ಪತ್ರಿಕೆಗಳು, HC ಅಂತ ಇರುತ್ತೆ ನೋಡಿ ಅದರಲ್ಲಿ ಕೋಡಲ್ಲಿ. ಇವೆಲ್ಲದಕ್ಕೂ 4 4 ಬ್ಲಾಕ್ಗಳಿರುತ್ತೆ, 4 ಕ್ರೆಡಿಟ್ಗಳು, 100 ಅಂಕಗಳ ಪತ್ರಿಕೆಗಳಿವು. 80 ಅಂಕಗಳಿಗೆ ಪರೀಕ್ಷೆ ಇರುತ್ತೆ, 20 ಅಂಕಗಳಿಗೆ ಆಂತರಿಕ ನಿಬಂಧನೆಗಳು ಇರುತ್ತೆ. ಈ 3 ಕಡ್ಡಾಯ ಪತ್ರಿಕೆಗಳ ನಂತರ 2 ಐಚ್ಛಿಕ ಪತ್ರಿಕೆಗಳಿದೆ. ಅದರಲ್ಲಿ 3 ಐಚ್ಛಿಕ ಪತ್ರಿಕೆಗಳಲ್ಲಿ ಯಾವುದಾದರೂ 2 ಪತ್ರಿಕೆಗಳನ್ನು ನೀವು ಆಯ್ಕೆ ಮಾಡ್ಕೋಬಹುದು. ಈ 3 ಪತ್ರಿಕೆಗಳು ಯಾವ್ಯಾವುದು ಅಂದರೆ, ಪತ್ರಿಕೆ 4 ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ, ಪತ್ರಿಕೆ 5 ನಾಟಕ ಸಾಹಿತ್ಯ, ಪತ್ರಿಕೆ 6 ನಿಬಂಧ ಬರವಣಿಗೆ. ಈ 3 ಪತ್ರಿಕೆಗಳು ಸಾಫ್ಟ್ ಕೋರ್ ಪತ್ರಿಕೆಗಳು, SC ಅಂತ ಕೋಡಲ್ಲಿರುತ್ತೆ ನೋಡಬಹುದು. ಇದು ಮೂರಕ್ಕೂ ಸಹ 100 ಅಂಕಗಳ ಪತ್ರಿಕೆಗಳಿವು. ಈ ಮೂರರಲ್ಲಿ ಯಾವುದೇ 2 ಪತ್ರಿಕೆಗಳನ್ನು ನೀವು ಆಯ್ಕೆ ಮಾಡ್ಕೋಬಹುದು. ಮತ್ತೊಂದು ಪತ್ರಿಕೆ ಕೌಶಲ್ಯವರ್ಧನ ಪತ್ರಿಕೆ, ಇದಕ್ಕೆ SEC ಅಂತ ಇರುತ್ತೆ, ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಕೋರ್ಸ್ ಅಂತ. ಈ ಪತ್ರಿಕೆ 7 ಬರವಣಿಗೆ ಮತ್ತು ಪ್ರಕಟಣಾ ಕಲೆ, ಇದಕ್ಕೆ 50 ಅಂಕಗಳ 2 ಕ್ರೆಡಿಟ್ನ ಪತ್ರಿಕೆ. ಹೀಗಾಗಿ 4ನೇ ಸೆಮಿಸ್ಟರ್ನಲ್ಲಿ 3 ಕಡ್ಡಾಯ ಪತ್ರಿಕೆಗಳು, 2 ಐಚ್ಛಿಕ ಪತ್ರಿಕೆಗಳು, 1 ಕೌಶಲ್ಯವರ್ಧನ ಪತ್ರಿಕೆಯನ್ನು ನೀವು ಪರೀಕ್ಷೆಗೆ ತಗೋಬೇಕಾಗತ್ತೆ. ಈಗ ನಿಬಂಧ ಬರವಣಿಗೆ ಪತ್ರಿಕೆ ಬಗ್ಗೆ ಕೆಲವು ಮಾಹಿತಿಯನ್ನು ನೋಡೋಣ. ಈ ಐಚ್ಛಿಕ ಪತ್ರಿಕೆಗಳು ಯಾವ್ಯಾವುದು ಅಂತ ನೀವು ಮೊದಲೇ ನಿರ್ಧರಿಸಬೇಕಾಗತ್ತೆ. ನಿಮ್ಮ ಎನ್ರೋಲ್ಮೆಂಟ್ ನಂಬರನ್ನು KSOU ವೆಬ್ಸೈಟಲ್ಲಿ ಕೊಟ್ಟರೆ, ನೋ your subjects ಅಂತ ಬರುತ್ತಲ್ಲ, ಅಲ್ಲಿ ಕೊಟ್ಟರೆ ಎಕ್ಸಾಮಿನೇಷನ್ ಸೆಕ್ಷನಲ್ಲಿ ನೋ your subjects ಅಂತ ಇರುತ್ತೆ, ಅಲ್ಲಿ ನೀವು ಕೊಟ್ಟರೆ ನಿಮ್ಮ ಪತ್ರಿಕೆಗಳು ಯಾವ್ಯಾವುದು ಅಂತ ಲಿಸ್ಟ್ ಆಗುತ್ತೆ.
ಅಲ್ಲಿ ಕಾಣುವ ಪಟ್ಟಿಯಲ್ಲಿ ನೀವು ಆಯ್ಕೆ ಮಾಡಿಕೊಂಡಿರುವ ಐಚ್ಛಿಕ ಪತ್ರಿಕೆಗಳು ಇರಬೇಕು. ಈಗಾಗಲೇ 3 ಐಚ್ಛಿಕ ಪತ್ರಿಕೆಗಳಲ್ಲಿ ಯಾವ್ದಾದ್ರು 2 ಕಾಣ್ತಾ ಇರುತ್ತೆ. ಅದರಲ್ಲಿ ನೀವು ಯಾವುದನ್ನಾದರೂ ಬದಲಾಯಿಸಬೇಕು ಅಂತ ಅಂದ್ಕೊಂಡ್ರೆ, ಉದಾಹರಣೆಗೆ ಈಗ ನಿಬಂಧ ಬರವಣಿಗೆ ಪತ್ರಿಕೆ 6 ನಿಬಂಧ ಬರವಣಿಗೆ ಮತ್ತು ಪತ್ರಿಕೆ 4 ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಕಾಣಿಸ್ತಾ ಇರುತ್ತೆ. ನೀವು ಈ ಎರಡರಲ್ಲಿ ಒಂದರ ಬದಲು ನಾಟಕ ಸಾಹಿತ್ಯ ತಗೋಬೇಕು ಅಂದರೆ ನಿಮ್ಮ ಎನ್ರೋಲ್ಮೆಂಟ್ ಕೊಟ್ಟಾಗ ಕಾಣುವ ಪತ್ರಿಕೆಗಳ ಪಟ್ಟಿಯಲ್ಲಿ ನಿಮಗೆ ಯಾವುದು ಬೇಕೋ ಅದು ಬರೋ ಹಾಗೆ ಮಾಡೋದು ನಿಮ್ಮ ಜವಾಬ್ದಾರಿ. ನೀವು KSOU ಅವ್ರನ್ನ ಸಂಪರ್ಕಿಸಬೇಕು. ಅಲ್ಲಿ ಯಾರು ಅದನ್ನು ಬದಲಾಯಿಸ್ತಾರೋ ಅವರನ್ನು ಕೇಳಿಬಿಟ್ಟು ಅವ್ರಿಗೆ ನಿಮ್ಮ ಆಯ್ಕೆಯನ್ನು ಹೇಳಿ ಅದನ್ನು ಬದಲಾಗುವಂತೆ ನೋಡ್ಕೊಳ್ಳೋದು ವಿದ್ಯಾರ್ಥಿಗಳ ಜವಾಬ್ದಾರಿ. ಯಾಕೆ ಅಂದರೆ ಈಗ ನಿಮ್ಮ ಎನ್ರೋಲ್ಮೆಂಟ್ ಕೊಟ್ಟಾಗ ಯಾವ ಪತ್ರಿಕೆಗಳು ಕಾಣಿಸುತ್ತಲ್ವಾ, ಆ ಪತ್ರಿಕೆಗಳೇ ನಿಮ್ಮ ಪರೀಕ್ಷಾ ಅರ್ಜಿ ಭರ್ತಿ ಮಾಡುವಾಗ ಕಾಣಿಸೋದು. ಆದ್ದರಿಂದ ನಿಮ್ಮ ಆಯ್ಕೆಯ ಪತ್ರಿಕೆಗಳು ಸರಿಯಾಗಿ KSOU ರೆಕಾರ್ಡ್ಸಲ್ಲಿ ಎಂಟ್ರಾಗೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ಅಕಸ್ಮಾತ್ ಈಗ ಯಾವುದಾದ್ರೂ 2 ಪತ್ರಿಕೆಗಳು ಕಾಣಿಸ್ತಾ ಇದೆ, ನಾನು ಅದನ್ನೇ ಮುಂದುವರಿಸ್ತೀನಿ, ಆ 2 ಪತ್ರಿಕೆಗಳನ್ನೇ ಆಯ್ಕೆಯ ಪತ್ರಿಕೆಗಳು ಅಂತ ತಗೊಂಡು ಅದರಲ್ಲೇ ನಾನು ಮುಂದುವರಿಸ್ತೀನಿ ಅಂದರೆ ಯೋಚನೆ ಇಲ್ಲ. ಆದರೆ ಈಗ ನಿಮಗೆ ಕಾಣ್ತಾ ಇರುವ ಉದಾಹರಣೆಗೆ ಪತ್ರಿಕೆ 6 ನಿಬಂಧ ಬರವಣಿಗೆ, ಪತ್ರಿಕೆ 4 ಪಾಶ್ಚಾತ್ಯ ಸಾಹಿತ್ಯ ಕಾಣ್ತಾ ಇದೆ. ನನಗೆ ನಿಬಂಧ ಬರವಣಿಗೆ ಬೇಡ, ನಾನು ನಾಟಕ ಸಾಹಿತ್ಯ ಪತ್ರಿಕೆ 5 ನಾಟಕ ಸಾಹಿತ್ಯಕ್ಕೆ ಆಯ್ಕೆ ಮಾಡ್ಕೋತೀನಿ ಅಂದರೆ KSOUನ ಸಂಪರ್ಕ ಮಾಡಿ ನಿಮ್ಮ ರೆಕಾರ್ಡ್ಸಲ್ಲಿ ಪತ್ರಿಕೆ 6 ನಿಬಂಧ ಬರವಣಿಗೆಯ ಬದಲು ಪತ್ರಿಕೆ 5 ನಾಟಕ ಸಾಹಿತ್ಯ ಬರೋ ಹಾಗೆ ಮೊದಲು ನೀವು ಮಾಡಬೇಕಾಗುತ್ತೆ. ಅದು ಮಾಡಿದ ಮೇಲೆ ನೀವು ನಿಬಂಧನೆಗಳನ್ನು ಬರೆಯೋದಾಗಲಿ ನಿಬಂಧ ಬರೆಯೋದಾಗಲಿ ಮಾಡಬಹುದು. ಇದು ಬಹಳ ಮುಖ್ಯ. ಇಲ್ಲದೇ ಇದ್ದರೆ ಪರೀಕ್ಷಾ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ತೊಂದರೆಯಾಗತ್ತೆ. ಯಾಕಂದರೆ ನೀವು ಯಾವುದನ್ನು ಆಯ್ಕೆ ಮಾಡ್ಕೊಂಡಿರ್ತೀನಿ, ನಾನು ಅದ್ರ ಬಗ್ಗೆ ಪರೀಕ್ಷೆ ಬರಿತೀನಿ ಅಂದ್ಕೊಂಡಿರ್ತೀರ, ಆದರೆ ಅದು ನಿಮಗೆ ಕಾಣಿಸ್ದಿರ ಇರ್ಬೋದು ನಿಮ್ಮ ಅರ್ಜಿಯಲ್ಲಿ. ಆದ್ದರಿಂದ ನಿಮ್ಮ ಆಯ್ಕೆಯ ಪತ್ರಿಕೆಗಳನ್ನು ನಿಮ್ಮ ರೆಕಾರ್ಡ್ಸಲ್ಲಿ ಅಪ್ಡೇಟ್ ಮಾಡಿಸ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ನಿಮ್ಮ ಐಚ್ಛಿಕ ಪತ್ರಿಕೆಗಳು ಪತ್ರಿಕೆ 4 ಪಾಶ್ಚಾತ್ಯ ಕಾವ್ಯಮೀಮಾಂಸಾ, ಪತ್ರಿಕೆ 5 ನಾಟಕ ಸಾಹಿತ್ಯ ಆಗಿದ್ದರೆ ಅವುಗಳಿಗೆ ಆಂತರಿಕ ನಿಬಂಧನೆ ಬರೆದು ನಂತರ ಪರೀಕ್ಷೆಯನ್ನು ಬರೀಬೇಕಾಗತ್ತೆ, ಇದುವರೆಗೂ ನೀವು ಬರೆದಿರುವ ಬೇರೆ ಪತ್ರಿಕೆಗಳ ಹಾಗೆ.
ನಿಮ್ಮ ಐಚ್ಛಿಕ ಪತ್ರಿಕೆ 6 ಆಗಿದ್ದರೆ, ಅಂದರೆ 4 ಮತ್ತು 6 ತಗೊಂಡು ಅಥವಾ 5 ಮತ್ತು 6 ಐಚ್ಛಿಕ ಪತ್ರಿಕೆಗಳಾಗಿದ್ದರೆ, ಅಂದರೆ ನಿಬಂಧ ಬರವಣಿಗೆ ನಿಮ್ಮ ಐಚ್ಛಿಕ ಪತ್ರಿಕೆ ಆಗಿದ್ದರೆ, ನಿಮಗೆ ಸೂಚಿಸಲಾದ 30 ವಿಷಯಗಳಲ್ಲಿ ಯಾವುದಾದ್ರು ಒಂದು ವಿಷಯಕ್ಕೆ ನೀವು ನಿಬಂಧ ಬರೀಬೇಕಾಗತ್ತೆ. ಯಾವ ವಿಷಯ, ಹೇಗೆ ಶುರು ಮಾಡೋದು ಎಲ್ಲದನ್ನು ನೀವು ಮೊದಲು ನಿಮಗೆ ಸೂಚಿಸಲಾದ KSOU Kannada ವಿಭಾಗದ ಪ್ರೊಫೆಸರ್ ಅವರ ಜೊತೆ ನೀವು ಮಾತಾಡಬೇಕು. ಅವರ ಮಾರ್ಗದರ್ಶನದಲ್ಲಿ ನಿಬಂಧ ಬರೆದು ಕನ್ನಡ ವಿಭಾಗಕ್ಕೆ ಅದನ್ನು ಸಲ್ಲಿಸಬೇಕು. ಇದಕ್ಕೆ ಪರೀಕ್ಷೆ ಇರೋದಿಲ್ಲ. ನೀವೇನು ಬೇರೆ ಪತ್ರಿಕೆಗಳಿಗೆ 80 ಮಾರ್ಕ್ಗೆ ಪರೀಕ್ಷೆ ಬರೀತೀರಾ, ಅದು ಇರೋದಿಲ್ಲ. ಆದರೆ ವೈವಾ ಓಸಿ ಇರಬಹುದು ಅಥವಾ ಇಲ್ಲದಿರಬಹುದು. ಅದು KSOU ಅಥವಾ ಕನ್ನಡ ವಿಭಾಗ ಅಥವಾ ನಿಮ್ಮ ಮಾರ್ಗದರ್ಶಕರ ಮೇಲೆ ಅವಲಂಬನೆ ಆಗಿರಬಹುದು. ಅದರ ಬಗ್ಗೆ ಈಗಲೇ ಏನು ಹೇಳೋಕ್ಕಾಗಲ್ಲ. ಇನ್ನು ನೀವು ನಿಬಂಧ ಬರವಣಿಗೆ ಪತ್ರಿಕೆ 6 ಆಯ್ಕೆ ಮಾಡಿಕೊಂಡಿದ್ದರೆ ಮೊದಲು ನೀವು ಮಾಡಬೇಕಾಗಿರೋದು ಏನು ಅಂದರೆ, ನಿಮಗೆ ಸೂಚಿಸಲಾದ ಪ್ರೊಫೆಸರ್ ಅವರನ್ನು ಸಂಪರ್ಕಿಸೋದು. ಅವರೊಡನೆ ಚರ್ಚಿಸಿ ನಿಮ್ಮ ಆಸಕ್ತಿಯನ್ನು ಹೇಳಿ ನೀಡಿರುವ 30 ವಿಷಯಗಳ ಪಟ್ಟಿಯಿಂದ ಸೂಕ್ತ ವಿಷಯವನ್ನು ಅಂತಿಮಗೊಳಿಸಬೇಕು. ನಂತರ ಆ ವಿಷಯದ ಬಗ್ಗೆ ವಿವಿಧ ಪುಸ್ತಕಗಳು, ಇಂಟರ್ನೆಟ್ಟಲ್ಲಿ ಪ್ರಕಟಿಸಲಾದ ಪೇಪರ್ಗಳು ಮೊದಲಾದ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಬೇಕು. ನಿಮ್ಮ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ನಿಮ್ಮ ನಿಬಂಧದಲ್ಲಿ ಯಾವ ಯಾವ ವಿಷಯಗಳನ್ನು ಬರೀಬೇಕು ಅಂತ ನೀವು ಏನು ನಿರ್ಧರಿಸಿರ್ತೀರ, ನಿಮ್ಮ ಮಾರ್ಗದರ್ಶಕರಿಂದ ಅಪ್ಪಣೆ ಪಡ್ಕೊಂಡು ಅವುಗಳ ಬಗ್ಗೆ ನಾನು ಬರಿತೀನಿ ಅಂತ ಹೇಳಿ ಅವರನ್ನು ಒಪ್ಪಿಸಿ ನೀವು ಬರೆಯೋದಕ್ಕೆ ಸಿದ್ಧರಾಗಿರ್ತೀರ. ಆಗ ನಿಬಂಧ ಬರೀಬೇಕಾಗತ್ತೆ. ಅದನ್ನು ಈ ರೀತಿಯಲ್ಲಿ ಬರಿಬೇಕಾಗತ್ತೆ. ಈ ನಿಮ್ಮ ನಿಬಂಧದ ವಿವಿಧ ಅಡಕಗಳು ಅಂದರೆ ವಿವಿಧ ಅಂಶಗಳು ಏನೇನಿರಬೇಕು ಅಂದರೆ, ಮೊದಲು ಮುಖಪುಟ ಇರಬೇಕು. ಮುಖಪುಟ ಹೇಗಿರಬೇಕು ಅಂತ ಕನ್ನಡ ವಿಭಾಗದವರು ನಿಮ್ಗೆ ಆಲ್ರೆಡಿ ಹೇಳಿದ್ದಾರೆ. ಶೀರ್ಷಿಕೆ ಇರಬೇಕು, ನಂತರ ಪೀಠಿಕೆ ಇರಬೇಕು, ಮತ್ತು ನಿಮ್ಮ ಅಧ್ಯಯನದ ಉದ್ದೇಶಗಳೇನು, ನೀವು ಯಾಕೆ ಆ ವಿಷಯ ತಗೊಂಡಿದ್ದೀರಾ, ನೀವು ಆಯ್ಕೆ ಮಾಡಿಕೊಂಡಿರುವ ವಿಷಯದ ಬಗ್ಗೆ ನೀವು ಏನು ಹೇಳಲು ಇಷ್ಟಪಡ್ತೀರಾ, ಯಾವ ಅಂಶದ ಬಗ್ಗೆ ಅಧ್ಯಯನ ಮಾಡಲು ಇಷ್ಟಪಟ್ಟಿದ್ರಿ ಅನ್ನೋದನ್ನು ಇಲ್ಲಿ ಹೇಳಬೇಕಾಗತ್ತೆ. ಮತ್ತು ಅಧ್ಯಯನದ ವ್ಯಾಪ್ತಿ ಮತ್ತು ಮಹತ್ವ, ನಿಮ್ಮ ಸ್ಕೋಪ್ ಅಂತ ಹೇಳ್ತಾರೆ, ಸ್ಕೋಪ್ ಆ್ಯಂಡ್ ಇಂಪಾರ್ಟೆನ್ಸ್ ಅಂತ ಹೇಳ್ಬೋದು. ನೀವು ಯಾವ ಮಟ್ಟದವರೆಗೆ ಈ ಅಧ್ಯಯನವನ್ನು ಕೈಗೊಳ್ತೀರಾ ಅನ್ನೋದನ್ನು ಇಲ್ಲಿ ಹೇಳಬೇಕಾಗತ್ತೆ ಮತ್ತು ಅದರ ಪ್ರಾಮುಖ್ಯತೆಯನ್ನು ಇಲ್ಲಿ ವಿವರಿಸಬೇಕಾಗತ್ತೆ. ಮತ್ತು ಅಧ್ಯಯನದ ಸ್ವರೂಪ, ನೀವು ಹೇಗೆ ಅಧ್ಯಯನವನ್ನು ಯಾವ ಯಾವ ಹಂತಗಳಲ್ಲಿ ಮಾಡಿದ್ರಿ ಅನ್ನೋದನ್ನು ಹೇಳಬೇಕಾಗತ್ತೆ. ಅಧ್ಯಯನದ ವಿಧಾನ, ಹೇಗೆ ಅಧ್ಯಯನ ಮಾಡಿದ್ರಿ ಅನ್ನೋದನ್ನು ಹೇಳಬೇಕಾಗತ್ತೆ. ನಂತರ ಇದೇ ವಿಷಯದ ಬಗ್ಗೆ ನಡೆದಿರುವ ವಿವಿಧ ಅಧ್ಯಯನಗಳ ಸಮೀಕ್ಷೆಯನ್ನು ಮಾಡಬೇಕು. ಅಂದರೆ ಯಾವ ಯಾವ ಸಂಶೋಧಕರು ಇದೇ ವಿಷಯದ ಬಗ್ಗೆ ಏನು ಅಧ್ಯಯನ ಮಾಡಿದ್ದಾರೆ, ಏನು ಹೇಳಿದ್ದಾರೆ ಅನ್ನೋದನ್ನು ನೀವು ಲಿಸ್ಟ್ ಮಾಡಬೇಕಾಗತ್ತೆ. ನನ್ನ ಅನಿಸಿಕೆಯಂತೆ ಕನಿಷ್ಠ 10 ಜನರ ಅಧ್ಯಯನಗಳ ಬಗ್ಗೆ ನೀವು ಹೇಳಬೇಕಾಗತ್ತೆ. ಇದೇ ವಿಷಯದ ಬಗ್ಗೆ ಏನು ಮಾಡಿದ್ದಾರೆ ಅಥವಾ ಇದಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ. ಅಂತಿಮವಾಗಿ ಮಾರ್ಗದರ್ಶಕರು ಏನು ಹೇಳ್ತಾರೋ ಅದೇ ಅಂತಿಮ. ನಂತರ ನಿಮ್ಮ ನಿಬಂಧದ ಅಧ್ಯಾಯಗಳು ಆರಂಭ ಆಗುತ್ತೆ. ಒಟ್ಟು 5ರಿಂದ 7 ಅಧ್ಯಾಯಗಳು ಬರೀಬಹುದು ಅಂತ ಕನ್ನಡ ವಿಭಾಗದವರು ಹೇಳಿದ್ದಾರೆ. ಈ ಅಧ್ಯಾಯಗಳ ನಂತರ ಕೊನೆಯಲ್ಲಿ ಸಮಾರೋಪ, ಕನ್ಕ್ಲೂಷನ್. ನಿಮ್ಮ ಅಧ್ಯಯನದಿಂದ ನೀವು ಏನು ಕನ್ಕ್ಲೂಡ್ ಮಾಡ್ತಾ ಇದ್ದೀರಾ, ಏನು ಹೇಳ್ತಾ ಇದ್ದೀರಾ ಅಂತಿಮವಾಗಿ ಅನ್ನೋದನ್ನು ಇಲ್ಲಿ ಬರೀಬೇಕು. ನಂತರ ಅನುಬಂಧಗಳು. ಅನುಬಂಧಗಳು ಸಹ ಅಂದರೆ ಅಪೆಂಡಿಕ್ಸ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ನೀವು ಯಾವ ಯಾವ ಅನುಬಂಧಗಳನ್ನು ಹಾಕಬೇಕಾಗತ್ತೆ ಅಂದರೆ, ನೀವು ಯಾವ ಗ್ರಂಥಗಳ ಮೇಲೆ ಆಧಾರ ಅಥವಾ ಆಕರ ಥರ ನೋಡಿದ್ರಿ, ಆ ಆಕರ ಗ್ರಂಥಗಳ ಪಟ್ಟಿ, ಪರಾಮರ್ಶನ ಗ್ರಂಥಗಳು, ನೀವು ಯಾವ ಯಾವ ಗ್ರಂಥಗಳನ್ನು ಓದಿದ್ದೀರಾ ಅದರದ್ದು ಒಂದು ಪಟ್ಟಿ ಮಾಡಬೇಕು. ನಕಾಶೆಗಳು, ಯಾವ್ದಾದ್ರು ನಕಾಶೆಗಳಿದ್ದರೆ, ಮ್ಯಾಪ್ಸ್ ಇದ್ದರೆ, ಅಥವಾ ಸಂದರ್ಶನಗಳು, ಯಾರನ್ನ ನೀವು ಯಾರು ಸಂದರ್ಶನ ಮಾಡಿ ಮಾಹಿತಿ ತಗೊಂಡಿದ್ರೆ ಅದ್ರ ಬಗ್ಗೆ ವಿವರಗಳು ಕೊಡಬೇಕು. ಫೋಟೋಸನ್ನು ಹಾಕ್ಬೋದು, ಛಾಯಾಚಿತ್ರಗಳು ಮತ್ತು ಇತರ ಮಾಹಿತಿಗಳನ್ನು ಅನುಬಂಧಗಳ ಸ್ವರೂಪದಲ್ಲಿ ನೀವು ನಿಮ್ಮ ನಿಬಂಧನದಲ್ಲಿ ಹಾಕಬೇಕಾಗತ್ತೆ. ಇನ್ನು ನಿಬಂಧ ಬರೀಬೇಕಾದ್ರೆ ಏನನ್ನ ನೋಡಬೇಕಾಗತ್ತೆ, ಸೂಚನೆಗಳು ಏನೇನು ಅಂತ ಅಂದರೆ, ಇದೆಲ್ಲ ಕನ್ನಡ ವಿಭಾಗದವರೇ ಹೇಳಿರೋದು. ಈಗೇನು ಕ್ರಮ ಕೊಟ್ಟಿದ್ರಲ್ವ ನಿಬಂಧದಲ್ಲಿ ಏನೇನು ಇರಬೇಕು ಅಂತ, ಅದೇ ಕ್ರಮಾನುಸಾರವಾಗಿ ಬರೀಬೇಕು. ಒಂದು ಹಾಳೆಯ ಒಂದು ಮಗ್ಗಲಲ್ಲಿ ಮಾತ್ರ ಬರೀಬೇಕು, ಬೋತ್ ಸೈಡ್ಸ್ ಬರೀಬಾರ್ದು. ಹಾಳೆಯ 4 ಅಂಚುಗಳಲ್ಲಿ ಮಾರ್ಜಿನ್ ಬಿಡಬೇಕು. ಕನಿಷ್ಠ 80ರಿಂದ 100 ಪುಟಗಳಷ್ಟು ಇರಬೇಕು. ಟೈಪ್ ಆದರೂ ಮಾಡಬಹುದು ಅಥವಾ ಸುಂದರವಾಗಿ ನಿಮ್ಮ ಕೈಬರಹದಲ್ಲೇ ನಿಬಂಧವನ್ನು ಬರೀಬಹುದು. ಮುಖಪುಟವನ್ನು ಸಿದ್ಧಪಡಿಸಿ ಬೈಂಡಿಂಗ್ ಮಾಡಿಸ್ಬೇಕು. ಮುಖಪುಟ ಸಹ ಹೇಗಿರಬೇಕು ಅಂತ ಹೇಳಿದ್ದಾರೆ, ಅದೇ ಥರ ಮುಖಪುಟ ಇರಬೇಕು.
ಮುಖಪುಟದಲ್ಲಿ ಮೇಲ್ಗಡೆ ವಿಷಯ ಇರಬೇಕು. ಉದಾಹರಣೆಗೆ ಪಂಪನ ಆದಿಪುರಾಣ ಮತ್ತು ಪಂಪ ಭಾರತ, ಬ್ರ್ಯಾಕೆಟಲ್ಲಿ MA Kannada 4ನೇ ಚಾತುರ್ಮಾಸದ ಪತ್ರಿಕೆ-6 ನಿಬಂಧ ಬರವಣಿಗೆ ಅಂತ ಇರಬೇಕು. ಆಮೇಲೆ ನಿಮ್ಮ ಹೆಸರು, ತರಗತಿ ಮತ್ತು ವಿಳಾಸ, ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, KSOU ಮುಕ್ತ ಗಂಗೋತ್ರಿ, ಮೈಸೂರು 6, ನೋಂದಣಿ ಸಂಖ್ಯೆ ಇರಬೇಕು, ಮೊಬೈಲ್ ನಂಬರ್ ಇರಬೇಕು. ಕೆಳಗಡೆ ಇವರಿಗೆ ಅಂತ ಹಾಕಿ ಮುಖಪುಟ ಈ ಥರ ಇರಬೇಕು. ಕೆಳಗಡೆ ನಿಮ್ಮ ಸಹಿ ಸಹ ಮಾಡಿರಬೇಕು. ಈ ನಿಬಂಧಕ್ಕೆ 2 ಪ್ರಮಾಣ ಪತ್ರಗಳನ್ನು ಲಗತ್ತಿಸಬೇಕು. ಒಂದು, ನೀವು ಪ್ರಮಾಣ ಪತ್ರವನ್ನು ಸಹಿ ಮಾಡಿ ಲಗತ್ತಿಸಬೇಕು, ಮತ್ತು ನಿಮ್ಮ ಮಾರ್ಗದರ್ಶಕರ ಸಹಿ ಪಡೆದು ಆ ಪ್ರಮಾಣ ಪತ್ರವನ್ನು ಸಹ ಲಗತ್ತಿಸಬೇಕು. ಏನು ಹೇಳುತ್ತೆ ಈ ಪ್ರಮಾಣ ಪತ್ರದಲ್ಲಿ ಅಂದರೆ, ಈ ಪ್ರಬಂಧ ನನ್ನ ಸ್ವಂತ ಪರಿಶ್ರಮದ ಫಲ, ಈ ಮೊದಲು ಇದೇ ಪ್ರಬಂಧವನ್ನು ನಾನು ಬೇರೆ ಎಲ್ಲೂ ಸಲ್ಲಿಸಿಲ್ಲ ಅಂತ ದೃಢಪಡಿಸ್ತಾ ಇದ್ದೀನಿ ಅಂತ ಹೇಳಬೇಕಾಗತ್ತೆ. ಅಂತಿಮವಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ನಿಬಂಧ ಬರವಣಿಗೆ ಒಂದು ಹೊಸ ಅನುಭವ ಆಗಿರುತ್ತೆ ನಿಮಗೆ. ಯಾವುದೇ ಸ್ನಾತಕೋತ್ತರ ಪದವಿಯಲ್ಲಿ MSc, M.Tech ಯಾವುದೇ ಸ್ನಾತಕೋತ್ತರ ಪದವಿಯಲ್ಲಿ ಒಂದು ಪ್ರಾಜೆಕ್ಟ್ ಅಂತ ಮಾಡ್ತಾರೆ, ರಿಸರ್ಚ್ ಸ್ಟಡಿ ಅಂತಲೇ ಅದನ್ನು ಕರೀತಾರೆ. BEನಲ್ಲಿ ಪದವಿನಲ್ಲಿ ಪ್ರಾಜೆಕ್ಟ್ ವರ್ಕ್ ಅಂತ ಹೇಳ್ತಾರೆ, ಇದರಲ್ಲಿ ರಿಸರ್ಚ್ ಅಂತ ಹೇಳ್ತಾರೆ, ರಿಸರ್ಚ್ ಸ್ಟಡಿ ಅಂತ ಹೇಳ್ತಾರೆ. ಇದು ಒಂಥರ ನಿಮಗೆ ರಿಸರ್ಚ್ ಥರನೇ ಇರುತ್ತೆ. ಆ ರಿಸರ್ಚಲ್ಲಿ ನೀವೇನು ರಿಸರ್ಚ್ ಮಾಡಿದ್ದೀರಾ, ಏನು ಸಂಶೋಧನೆ ಮಾಡಿದ್ದೀರಾ, ಏನು ಅಧ್ಯಯನ ಮಾಡಿದ್ದೀರಾ, ಅದನ್ನು ಒಂದು ಪ್ರಬಂಧದ ರೂಪದಲ್ಲಿ, ಒಂದು ಥೀಸಿಸ್ ಅಂತ ಹೇಳ್ತೀವಲ್ಲ, ಥೀಸಿಸ್ ರೂಪದಲ್ಲಿ ಇದನ್ನು ನಾವು ಕೊಡಬೇಕಾಗತ್ತೆ. ಈ ಪ್ರಬಂಧ ನಿಮ್ಮ ಜೀವನದಲ್ಲಿ ನೀವು ಬರೀತಾ ಇರುವ ಮೊದಲ ಪುಸ್ತಕ ಅಂತ ನೀವು ಅನ್ಕೋಬಹುದು. ಒಂದು ಪುಸ್ತಕದ ರೂಪದಲ್ಲಿ ನೀವೇ ಇದರ ಲೇಖಕರು ಅನ್ನೋ ಭಾವನೆಯಿಂದ ಇದನ್ನು ಬರೆದು ಇದನ್ನು ಶಾಶ್ವತವಾಗಿ ನಿಮ್ಮ ಜೊತೆ ಇಟ್ಕೋಬಹುದು. ನೀವು ಎಲ್ಲೇ ಸಂದರ್ಶನಕ್ಕೆ ಹೋದರೆ, ನೀವು MAನಲ್ಲಿ ಯಾವ ಪ್ರಬಂಧ ಬರೆದಿದ್ದೀರಾ ಅಂದರೆ ನೀವು ಇದನ್ನು ತೋರಿಸಿದ್ರೆ ಆಗ ಇದ್ರ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಆದ್ದರಿಂದ ನೀವು ಬರೆಯುವ ಪ್ರತಿಯೊಂದು ವಾಕ್ಯ, ಪ್ರತಿಯೊಂದು ಪದ ಸಹ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಬೇಕು. ಶುಭವಾಗಲಿ. ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ನಿಬಂಧವನ್ನು ಬರೆದು ಒಳ್ಳೆಯ ಅಂಕಗಳನ್ನು ಪಡೆದುಕೊಳ್ಳಿ.